ಹ್ಮ್ ಬಂಧುಗಳೇ ನಮಸ್ಕಾರ. ಇದು ಸಾಗರದಲ್ಲಿರುವಂತ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ. ಇದು ಎಲ್ಲಿ ಬರುತ್ತೆ ಇದು ಶಾಪ್? ಇದು ಸಾಗರದಲ್ಲಿ I B ಹತ್ರ ಬರುತ್ತೆ.
I B I B ಹತ್ರ, I B ಹತ್ರ.
ಹ್ಮ್ ಬನ್ನಿ.
ಈಗ ಹಾಕ್ಯಾರ ರೆಡಿ.
ಒಂದು ಎರಡು ಮೂರು ಸಮಸ್ಯೆ ಇತ್ತು. ಆ ಸಮಸ್ಯೆ ಬಗ್ಗೆ ಮಾತಾಡ್ಲಿಕ್ಕಂತ ಬಂದಾಗ ನಮ್ಮ ಇಲ್ಲಿನ ಒಬ್ರು ಲೀಡರ್ ಇದ್ದಾರೆ ವೀರಭದ್ರ ಅಂತ, ಅವ್ರಿಗೆ ಕೇಳಿದ್ವಿ, ನೀವು ಕರೆಕ್ಟ್ ಆಗಿ ಸರ್ಕಾರಿ ಕಚೇರಿ ಕರ್ಕೊಂಡ್ ಬಂದ್ರೆ ಇಲ್ಲ ಖಾಸಗಿ ಯಾವ್ದಾರ ಕಂಪ್ಯೂಟರ್ ಸೆಂಟರ್ ಕರ್ಕೊಂಡ್ ಬಂದ್ರ ಅಂತ ಕೇಳಿದ್ವಾಗ, ಯಾಕೆಂದ್ರೆ ಒಬ್ರ ಹತ್ರನೂ I D card ಇರ್ಲಿಲ್ಲ, ಬೇಕಾಬಿಟ್ಟಿ ಕೂತಿದ್ರು. ಈಗ ನಾವಲ್ಲಿ ಮಾತಾಡೋದ್ ಬಿಟ್ಟು ಮತ್ತೆ ಲೈವ್ ಬಂದಿದ್ವಿ. ಬರ್ರಿ ಬನ್ನಿ. ಹಾ, ಈಗ ಹಾಕೊಂಡ್ರೆ ಎಲ್ಲ ಹೌದಾ?
ಬೆಳಿಗ್ಗೆ
ಅಲ್ಲ, ನಾವು ಬಂದಾಗ ಅಲ್ಲಿ ಇರ್ಲಿಲ್ಲ. ಈಗ ನಾವು ಸೌಜನ್ಯ ಮಾತಾಡ್ಲಿಕ್ಕೆ ಹೋದಾಗ ಹ್ಮ್
ಇವ್ರು ಹಾಕಿದ್ ನೋಡಿದೆ, ನಾವು ಬರ್ಬೇಕಾದ್ರೆ ಹಾಕಿದ್ರು ಪಾಪ.
ಹ್ಮ್ ಸರಿ ಇರ್ಲಿ.
ಇವ್ರದ್ದು ಕೊಳವೇನಿತ್ತಲ್ಲ ಕಾಣಿಸ್ತು.
ಹ್ಮ್ ದಯವಿಟ್ಟು
ಬಟ್ ಅಲ್ಲಿದ್ದವ್ರ ಒಬ್ರು ಹಾಕಿಲ್ಲ, ಅವ್ರು ಎರಡು ಜನ ಹಾಕಿಲ್ಲ ಫ್ರಂಟ್ ಅಲ್ಲಿ.
ಓಕೆ. ಇಲ್ಲಿ ನೀವು ಏನಿಲ್ಲಿ ಪೋಸ್ಟಿಂಗ್ ಏನು? ಎಫ್ ಡಿ ಎನ ಎಸ್ ಡಿ ಎನ ಏನ್ ನೀವು ಬಿಲ್ ಕಲೆಕ್ಟ್ರೆ?
ಹೊಸದಾಗಿ
ಹಾ, ಎ ಇ ಜೆ ಅಲ್ವಾ? ನಮ್ಗೆ ಹೆಂಗ್ ಗೊತ್ತಾಗ್ಬೇಕು? ಯಾರು ಕಾಮನ್ ಆಗಿ ಏನೋ ಒಂದು ಸಮಸ್ಯೆ ಕೇಳಲಿಕ್ಕೆ ಬಂದ್ರೆ ನೀವು ಎ ಇ ಜೆ ಅಂತ ಹೇಗೆ ಗೊತ್ತಾಗ್ಬೇಕು?
ರೀಸೆಂಟ್ ಆಗಿ ಬಂದಿರೋದು.
ಇರ್ಲಿ, ನೀವು ರೀಸೆಂಟ್ ಆಗಿ ಬರ್ಲಿ. ಎಷ್ಟು ದಿನ ಆಯ್ತು ಬಂದು? One month. ಒಂದು ಸಿಸ್ಟಮ್ ಅಲ್ಲಿ ಪ್ರಿಂಟ್ ಔಟ್ ತಗೊಂಡು ನಿಮ್ಮ ಹೈಯರ್ ಆಫೀಸರ್ ಕೇಳ್ಬಿಟ್ಟು ನಂದು ಪೋಸ್ಟಿಂಗ್ ಏನ್ ಸರ್, ನನ್ನ ಸೇವೆ ನಾನು ಇಲ್ಲಿ ಏನ್ ಸಲ್ಲಿಸ್ತೀನಿ, ಒಂದು ಫಲಕ ಹಾಕೋಬೋದಲ್ವಾ? ಹಾ, ನೀವು ಈಗ ನಾವು ನೋಡ್ತಿದ್ದಾಗ ತಲೆ ಕೆಡಿಸ್ಕೊಂಡು ಕೆಲಸ ಮಾಡ್ತಿದ್ರ ಸಿನ್ಸಿಯರ್ ಆಗಿ ನಾವು ಕೆಲಸ ಮಾಡ್ಬೇಕಂತ, ಬಟ್ ಅದ ಸಿಂಪಲ್ ಕೆಲಸ ಮಾಡ್ತಿಲ್ಲ. ನೀವು ಏನ್ ಕೆಲಸ ಮಾಡ್ತೀರಿ ಪಬ್ಲಿಕ್ ಗೊತ್ತಾಗುತ್ತೆ ಹೆಂಗೆ? ಅರ್ಥ ಆಯ್ತಾ? ಅಲ್ಲಿ ಅಲ್ಲಿ ಯಾರಿದೆ ಅದು ಚೇರ್
ಅದು ನಮಗೆ ಕೊಟ್ಟಿದೆ ಸರ್, ಸ್ವಲ್ಪ ವರ್ಕ್ ಮಾಡ್ತಿದ್ದಾಗ.
ನಿಮ್ಗೆ ಕೊಟ್ಟಿದ್ರ? ಈ ಟೇಬಲ್ ಮೇಲೆ ಇರ್ಬೇಕು, ನಾಮಫಲಕ ಇರ್ಬೇಕದು. ಬರ್ರಿ ಮೇಡಮ್, ನೀವು
ಕಂಪ್ಯೂಟರ್.
ಕಂಪ್ಯೂಟರ್ ಆಪರೇಟರ್ ಹೇಗೆ ಗೊತ್ತಾಗುತ್ತೆ ನೀವು ಕಂಪ್ಯೂಟರ್ ಆಪರೇಟರ್ ಅಂತ? ಸಾರ್ವಜನಿಕ ಯಾರು ಬಂದ್ರು ಹೇಗ್ ಗೊತ್ತಾಗುತ್ತೆ ನೀವು ಕಂಪ್ಯೂಟರ್ ಆಪರೇಟರ್ ಏನು ಅಂತ?
ಹಾ,
ಏನೋ ಒಂದು ಹಾಕ್ಬೇಕಲ್ಲ, ಟೇಬಲ್ ಮೇಲೆ ಒಂದು ಪದನಾಮ ಹಾಕೋಗ್ಬೇಕಲ್ವಾ?
ಮಾಹಿತಿ ಹೇಗೆ ಸಿಗುತ್ತೆ ಸಾರ್ವಜನಿಕರಿಗೆ?
ಕಂಪ್ಯೂಟರ್ ಆಪರೇಟರ್
ಮ್ಯಾನೇಜರ್ ಸರ್ ಅಂತ.
ಅಲ್ಲಿ ಇರ್ಲಿ, ಅದ್ ನಿಮ್ ಜವಾಬ್ದಾರಿ ಇರುತ್ತೆ.
ಹಾ,
ಅರ್ಥ ಆಯ್ತಾ? ಎಲ್ಲ ಮ್ಯಾನೇಜರ್ ಸರ್ ನಾವು ಅವ್ರ ಹತ್ರ ಮಾತಾಡ್ತೀವಿ.
ನಾವು ಔಟ್ಸೋರ್ಸ್ ಔಟ್ಸೋರ್ಸ್ ಎಂಪ್ಲಾಯ್ಸ್ ನಮಗೆ ಆಕ್ಚುಲಿ ಸ್ಯಾಲ್ರಿ ಕೊಡೋದೇ ಮೂರ್ ತಿಂಗಳು ನಾಲ್ಕು ತಿಂಗಳು ಒಂದ್ಸಲ ಕೊಟ್ಟಿರ್ತಾರೆ.
ಹಾ ಹ್ಮ್
ನಾವೀಗ ಪದನಾಮನು ಹಾಕಿ ಅಂತ ಕೇಳಿದ್ರೆ
ಅಲ್ಲ, ನಿಮ್ಮ ಹತ್ರ ಅಲ್ಲ, ಪೇಪರ್ ಅಲ್ಲೇ ಪ್ರಿಂಟ್ ಔಟ್ ಹಾಕಬೇಕನ್ರಿ.
ನೀವು ಹಾಕಿ ಅಂತ ಹೇಳ್ತಿಲ್ಲ ನಾವು.
ಆ ಬೀರೋ ಹತ್ರ ಜಾಗ ಇದೆ ನಿಮ್ಗೆ, ಎಲ್ಲೂ ಇಲ್ಲ ಅಂದ್ರೆ ಬೀರೋ ಹತ್ರ ಅಲ್ವಾ?
ಸರ್ಕಾರದ ಆದೇಶ ಇದೆ. ಮೊನ್ನೆ ಡಿ ಸಿ ಅವರು, ತಹಸೀಲ್ದಾರ್ ಅವರು, ಡಿ ಸಿ
ಅಲ್ಲ, ಮೂರ್ ತಿಂಗಳಿಗಾರ ಪೇಮೆಂಟ್ ಬರ್ತದೆ.
ಇಲ್ಲ ಇಲ್ಲ, ಮೂರ್ ತಿಂಗಳಿಗೂ ಬರಲ್ಲ.
ಅವರು
ಹಾ, ನಾಲ್ಕು ತಿಂಗಳಿಗೆ ಬರ್ತದೆ.
ಹೌದು,
ಯಾರು ಕೂಡ ಪೇಮೆಂಟ್
ಇರಿ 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 ಸರಿ ಮೇಡಮ್ ನೀವು
ನಮ್ದು ಪಿ ಎಫ್ ದುಡ್ಡು ಕರೆಕ್ಟ್ ಆಗಿ ಏನು ಬರಲ್ಲ, ಏನು ಇಲ್ಲ. ಅದ್ರ ಬಗ್ಗೆ ಯಾರು ಕೇಳಲ್ಲ.
ನಂದು ಬಿ ಪೋಸ್ಟ್
ಹಾ
ಅಲ್ಲ, ಯಾವ ಯಾವ ಇಲಾಖೆ ನೀವು?
ಬಟ್ ನಾವು ನಮ್ ಕೆಲಸ ಏನಿರುತ್ತೆ ಅದು ಮಾಡ್ಕೊಂಡು
ಎಲ್ಲದೂ ಮಾಡ್ತೀವಿ.
ಅಪಾಯಿಂಟ್ ನೀವು.
ಹೋಗ್ತೀವಿ.
ಅಲ್ಲ, ಯಾವ ಇಲಾಖೆ
ಹ್ಮ್ ಸರಿ, ಓಕೆ ಬರ್ರಿ.
ಅದನ್ನ ನೀವು ಡಿವಿಷನ್ ಕೇಳ್ಬೇಕು.
ಇವರಿಗೆ
ನಮ್ಮ ಬ್ಯಾಂಕ್ ಬರುತ್ತೆ ಏನೋ ನಮ್ಮ ಹೆಡ್ ಆಫೀಸ್.
ಎಲ್ಲ ಇವ್ರು ಏಜೆನ್ಸಿಲಿ ಇರೋದಾ ಇಲ್ಲ ಗೌರ್ಮೆಂಟ್?
ಬರ್ರಿ.
ಅವ್ರು ಯೋ ಇಲ್ಲ ಇಲ್ಲ ಏಜೆನ್ಸಿ ಬರೋದು.
ಈಗ ಇಲ್ಲಿರುವವರೆಗೆ ಮೇನ್ ಆಫೀಸರ್ ಇವರು. ಇವ್ರ ಹತ್ರ ಹೌದು.
ಇವರು ಇವರು ಇದ್ದಾರೆ ಚೆನ್ನೈ ಅಂತ ಅವ್ರು ಇವು ಆಗಿದ್ದಾರೆ.
ಅಲ್ಲ, ಇವ್ರು ಏನಾಗಿದ್ದಾರೆ ಇಲ್ಲಿ?
ಇವ್ರ ಮ್ಯಾನೇಜರು.
ಆ ನೀವು ಎಫ್ ಡಿ ಎನಾ? ಹಾ ಹಾ
ಇದುವರೆಗೂ ನಮ್ಮ
ಇವ್ರು ಇದ್ದಾರೆ, ಎ ಡಬ್ಲ್ಯೂ ಅವ್ರು ಇದ್ದಾರೆ.
ಹಾ ಹ್ಮ್
ಅಲ್ಲಿ ಇಂಜಿನಿಯರ್ಸ್ ಯಾರು ಇಲ್ಲ ಇಲ್ಲಿ.
ಹ್ಮ್ ಹ್ಮ್
ಹಾಗಾಗಿ ಈಗ ಅಲ್ಲಿ ಒಬ್ರು ಭರತ್ ಅಂತ ಒಬ್ರು ಇದ್ದಾರಲ್ಲ, ಅವ್ರು ನಾವು ಡೆಪ್ಯೂಟ್ ಮಾಡ್ಕೊಂಡಿದ್ದೀವಿ.
ಹ್ಮ್ ಈಗ ನಾವು ಎ ಡಬ್ಲ್ಯೂ ಅವ್ರನ್ನೇ ಮಾತಾಡ್ಸಕ್ ಬಂದಿರೋದು.
ಅದೇ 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 ಅದೇ
ಈಗ ಅವರು ಇಲ್ವಾ, ಹೊರಗಡೆ ಹೋಗಿದಾರ, ಫೀಲ್ಡಿಗೆ ಹೋಗಿದಾರಾ?
ಅವರು ತಾಲೂಕ್ ಪಂಚಾಯತಿ ಚಾರ್ಜ್ ಇಲ್ಲ, ತಾಲೂಕ್ ಪಂಚಾಯತಿ ಚಾರ್ಜ್ ಇದಾರೆ ಅವರು, ಟ್ರಿಪ್ಪಿನಲ್ಲಿ ಇದ್ದಾರೆ.
ಹಾ ಹಾ ಓಕೆ. ಹ್ಮ್ ಹ್ಮ್
ನೀವು ಹೋದ್ರೆ ಸಿಗ್ಬೋದು ಅಲ್ಲಿ.
ಇವ್ರ ಹೆಸರು ನಾಮಫಲಕ.
ಸರಿ ಸರಿ. ನೀವು ಸರ್ ನಿಮ್ದು ಕರ್ತವ್ಯ ಇರುತ್ತೆ, ನಿಮ್ದು ಒಂದು ಪೋಸ್ಟಿಂಗಿಗೆ ನಿಮ್ದು ಏನು ಎಫ್ ಡಿ ಅಂತ ಹಾಕೊಡಿ, ನಿಮ್ಮ ಹೆಸರು ಒಂದು ಚಿಕ್ಕದಾಗಿ ಒಂದು ಪೇಪರ್ ಪ್ರಿಂಟ್ಔಟ್ ಹಾಕೋಬೋದಲ್ವಾ?
ಎಲ್ಲ ಹಾಕಿದೀವಿ, ಎಲ್ಲ ಕೊಟ್ಟಿದೀವಿ ಸರ್.
ಇಲ್ಲ ಇಲ್ಲ ಇಲ್ಲ,
ಹಾ, ನಿಮ್ ಕರ್ತವ್ಯ ಇರುತ್ತೆ, ಎಲ್ಲ ಅವರೇ ಹೇಳಿ ಅವರೇ ಪ್ರಿಂಟ್ಔಟ್ ಕೊಡಿಸ್ಬೇಕಾ?
ಒಂದು ಇದುವರೆಗೂ ತೊಂದರೆ ಇಲ್ಲ.
ಇಂಪಾರ್ಟೆಂಟ್
ಅವ್ರು I D card
ಹಾ ಮತ್ತೆ
ಕೊಡೋದು ಬೇಡ.
ಹಾಕೊಂಡಿದ್ದೆ, ಈಗ ನಾವು ಬಂದ್ಮೇಲೆ.
ಈಗ ನಮಗೇನಾಗಿದೆ ಅಂದ್ರೆ ಮೊದಲು ಇದು ಹಳೆ ಬಿಲ್ಡಿಂಗ್ ಅಲ್ಲಿ ಇದ್ವಿ ನಾವು, ಅಲ್ಲಿ ಗೋಡೆ ಮೇಲೆ ಹಾಕಿದ್ವಿ ನಾವು.
ಹ್ಮ್ ಹಾ ಅಲ್ಲಿ ಇರ್ಲಿ, ಪರವಾಗಿಲ್ಲ.
ಅದು ಏನಾಯ್ತು ಅಂದ್ರೆ ಇಲ್ಲಿ ಹಾಕಿಲ್ಲ, ಇಲ್ಲೆಲ್ಲ ಮಳೆ ಹೊಡೆಯಕ್ ಬರಲ್ಲ ಅಂತ ಬಿಲ್ಡಿಂಗ್
ಹಾ ಹ್ಮ್ ಹ್ಮ್ ಅಲ್ಲ, ಮಳೆ ಹೊಡೆಯೋದ್ ಬೇಡ,
ಎಲ್ಲಿ ಯಾವ ಯಾವ ಗೋಡೆಲ್ಲ ಹಾಕಿ
ಸಾಕಲ್ರಿ.
ಇಲ್ಲಿ ಇದ್ರಲ್ಲಿ ಹೆಚ್ಚಿನ ಮನೇಲಿ ಇದ್ವಿ ನಾವು ಮೊದಲು.
ನೀವು ಟೇಬಲ್ ಅಲ್ಲೇ ಹಾಕ್ಬೇಕಾಯ್ತು.
ಇರ್ಲಿ
ಟೇಬಲ್ ಎಲ್ಲ ಕೇಳೋಕೆ ಆಫೀಸ್ ಇಲ್ಲಿ ಶಿಫ್ಟ್ ಮಾಡಿದ್ರು.
ಇರ್ಲಿ ನೀವು ಈಗ
ಆಗ್ಲಿ, ಸ್ಟಿಕ್ಕರ್
ಮಾಡಲ್ಲ, ಒಂದು ಕಂಪ್ಯೂಟರ್ ಅಲ್ಲಿ ಬಂದಿಲ್ಲ.
ಇಲ್ಲಿ ಬಂದ ಮೇಲೆ ಇಲ್ಲಿ ಬಂದ ಮೇಲೆ ನಾವು ಎಕ್ಸ್ಟ್ರಾ ಲೆಟರ್ ಕೊಟ್ಟಿದ್ದೀವಿ ನಿಮ್ಗೆ.
ಇರ್ಲಿ ಇರ್ಲಿ.
ಎಷ್ಟು ಸರಿ ನಾ ಬಂದಿಲ್ಲ.
ಅಲ್ಲ, ಹಾಕಂದ್ರೆ ಹಾಕ
I D card ಹಾಕ್ರಿ, ಪದನಾಮ ಹಾಕಿ, ಅಷ್ಟೇ ಮೇಲೆ ಏನೇನು ಸೌಲಭ್ಯಗಳು ಅವನ್ನ ಹಾಕಿ, ಸರ್ಕಾರ ಏನ್ ಸೇವೆ ಕೊಡುತ್ತೆ ಅದನ್ನ ಹಾಕಿ, ಲೋಕಾಯುಕ್ತ ಬೋರ್ಡ್ ಹಾಕಿ ಅಂತ ಎಲ್ಲದೂ ಕೊಟ್ಟಿದ್ದೀವಿ.
ಅಲ್ಲ, ಹೊರಗೆ ಹಾಕಿದ್ದೇವೆ ನಾವು.
ಸರ್ಕಾರದಿಂದ ಅನುದಾನ ಬಂದಿದ್ದಾವೆ.
ಹ್ಮ್
ಹೊರಗಡೆಗೆ ನಾವು ಲೋಕಾಯುಕ್ತರು ಹಾಕಿದೀವಿ ನೋಡ್ರಿ, ಎರಡು ಬೋರ್ಡ್ ಅಲ್ಲೇ ಇದಾವ.
ನೀವ್ ಯಾರು?
ಈಗ ಅದಿರ್ಲಿ, ನೀವು ಇವತ್ತೇ ಟೈಮ್ ಮಾಡ್ಕೊಂಡು ನಿಮ್ದು ಹೆಸರು ಏನು, ನಿಮ್ ಪೋಸ್ಟಿಂಗ್ ಏನು ಅಲ್ಲಿ ಒಂದು ಹಾಕೊಳ್ಳಿ ನೀವು.
ಹಾಕಲ್ಲ
ಹಾ, ಎಲ್ಲ ಆಫೀಸರ್ ಪ್ರಿಂಟ್ಔಟ್ ತೆಗೆದು ನಿಮ್ಗೆ ಕೊಡ್ಬೇಕಾ ಅಣ್ಸಿ ಅಂತ, ಏನ್ ಟೇಪ್ ಹಾಕ್ಬಿಟ್ಟು ಅಣ್ಸಿದ್ರೆ ಮುಗ್ದೋಯ್ತಲ್ವಾ?
ನಾವೇ ಈ ಟೇಬಲ್ಗೆ
ಹಾ, ದಯವಿಟ್ಟು ಮಾಡಿ.
ಒಂದು ಗಮ್ಮ ಕಾಣಿಸಿದ್ರು ಆಗುತ್ತಲ್ಲ ಸರ್.
ಈಗ ನಾವೇ ನಾವೆಲ್ಲಿ ಅವರ ಇವ್ರು ಯಾರು ಇವ್ರು ಯಾರು ಏನ್ ಕೇಳಿದ್ ಯಾರಿಗೂ ಗೊತ್ತಾಗಲ್ಲ. ಹಾ, ಎ ಡಬ್ಲ್ಯೂ ಅಂತ ಒಂದು ಬೋರ್ಡ್ ಇದೆ ಅಷ್ಟೇ, ದಯವಿಟ್ಟು ಅದನ್ನ ಮಾಡ್ರಿ.
ನಮ್ಮಲ್ಲಿ ಇಂಜಿನಿಯರ್ ಇಲ್ಲ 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 ಅದನ್ನ ಮಾಡ್ತಾ ಬಿಡ್ತಾರೆ, ನಾವು
ಪದೇ ಪದೇ ತಪ್ಪನ್ನು ರಿಪೀಟ್ ಮಾಡ್ಬೇಡ್ರಿ ಮತ್ತೆ ಇನ್ನೊಂದ್ಸಲ.
I D card ಅಷ್ಟೇ ದಿನ ಹಾಕ್ಯಾರ.
ಮಾಡ್ತೀವಿ. ನಮ್ಮಲ್ಲಿ ಇಂಜಿನಿಯರ್ಸ್ ಯಾರು ಇದ್ದಿಲ್ಲ.
ಬಂದ್ಮೇಲೆ ಹಾಕಿದ್ರೆ.
ಈಗ ಪಾಪ ಅವರು ಹೊಸದಾಗಿ ಅಪಾಯಿಂಟ್ ಆಗಿದ್ದಾರೆ ಇಬ್ಬರು ಲೇಡೀಸ್.
ಹ್ಮ್ ಅವರೇ ಅಲ್ಲಿ ಮಾತಾಡಿದ್ವಲ್ಲ ಎ ಜೆ ಹ್ಮ್ ಹ್ಮ್
ಅವ್ರು ಆರ್ I V ಏನಾ ಎ ಜಿ
ಅವ್ರನ್ನ ಬಿಟ್ರೆ ಮತ್ತೆ ಯಾರು ಸ್ಟಾಫ್ ಇವರೆಲ್ಲ ಔಟ್ ಸೋರ್ಸ್.
ಹ್ಮ್ ಅಲ್ಲ, ಔಟ್ಸೋರ್ಸ್ಗಳಿಗೂ I D card ಇರುತ್ತೆ.
ಅಲ್ಲ,
ಅವ್ರು ಯಾವ ಏಜೆನ್ಸಿಯಿಂದ?
ಅವ್ರಿಗೆ ಪಾಪ ನಾಲ್ಕು ತಿಂಗಳಿಂದ ಐದು ತಿಂಗಳು ಪೇಮೆಂಟ್ ಆಗಲ್ಲ ಅಂತ ಹೌದಾ?
ಬನ್ನಿ, ಅವರು ಎಫ್ ಡಿ ಅದು ಸಂಬಂಧ ಬರಲ್ಲ, ಅದು ಅರ್ಥ ಆಯ್ತಾ?
ನಮಗೆ ಬರಲ್ಲ. ನಮ್ಮ ಎ ಡಬ್ಲ್ಯೂ ಅವರು ಒಂಚೂರು ಕಾಂಟ್ಯಾಕ್ಟ್.
ಬರ್ರಿ. ಹಾ, ಯಾರಿಗೆ ಏನ್ ಪ್ರಶ್ನೆ ಕೇಳ್ಬೇಕು ಅವ್ರು ಅದಕ್ಕೆ ಸಮರ್ಪಕ ಉತ್ತರ ಕೊಡ್ತಾರೆ. ನಾವು ಯಾರಿಗ ಅವರು ಇಲ್ಲ ಅನ್ಕೊಂಡು ಬೇರೆಯವ್ರಿಗೆ ಕೇಳಿದ್ರೆ ಅದು
ನಾವು ಅಟೆಂಡೆನ್ಸ್ ಅನ್ನ
ಹ್ಮ್ ಸರಿ, ದಯವಿಟ್ಟು ನೀವು I D card ಹಾಕೊಳ್ಳಿ ಒಂದು, ಅದಕ್ಕೊಂದು ಗೌರವ ಇರುತ್ತೆ ಅಲ್ವಾ? ಸರಿ,
ನಂಬರ್
ಸರ್ ಇಲ್ಲಿ.
ಅವ್ರ ನಂಬರಿಂದ ಕಾಲ್ ಮಾಡಿ
ಎ ಡಬ್ಲ್ಯೂ ನಂಬರ್ ಐತೆ.
ಹ್ಮ್ ಫೋನ್ ಮಾಡ್ರಿ, ಅದು ಫಿನಿಶ್ ಕೊಡ್ರಿ, ಅದು ನೆಕ್ಸ್ಟ್ ಇನ್ನೊಂದು ಮಾಡೋದು ಕೊಡ್ರಿ.
ಶಿವಮೊಗ್ಗ ಶಿವಮೊಗ್ಗ ಇದೆ.